The daily ಬ್ರೀಫ್ನ ಇವತ್ತಿನ ಎಪಿಸೋಡಲ್ಲಿ ನಾನು ಎರಡು ಇಂಟ್ರೆಸ್ಟಿಂಗ್ ಕತೆಗಳ ಬಗ್ಗೆ ಮಾತಾಡ್ತೀನಿ. ಹೌದು, ಮೊದಲನೇದು ಗೂಗಲ್ ತನ್ನ ಸಂಸ್ಥೆಯಿಂದ ಕ್ರೋಮ್ನ ಸೆಲ್ ಮಾಡಬೇಕು ಅಂತ ಒತ್ತಾಯ ಬರ್ತಿದೆ. ಎರಡನೇದು, ನಮ್ಮ ಸಿಟಿಗಳನ್ನೆಲ್ಲ ಮ್ಯಾನೇಜ್ ಮಾಡಬೇಕಾದ್ರೆ ಮುನ್ಸಿಪಲ್ ಎಷ್ಟು ಹಣಕಾಸಿನ ವ್ಯವಸ್ಥೆಯನ್ನ ತಗೊಳತ್ತೆ. ಹಾಗೆ ಇಷ್ಟು ಹಣಕಾಸು ವ್ಯವಸ್ಥೆ ಬರ್ತಿದೆ ಅಂತಂದ್ರೆ ನಮ್ಮ ಸಿಟಿನ ಕರೆಕ್ಟಾಗಿ ಮ್ಯಾನೇಜ್ ಮಾಡ್ತಿದ್ಯಾ? ಈ ಎರಡು ವಿಷಯಗಳನ್ನ ನಾನು ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ತಾ ಹೋಗ್ತೀನಿ. ಝೀರೋದಾ ಮಾರ್ಕೆಟ್ನ ಡೈಲಿ ಬ್ರೀಫ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಎಲ್ಲ ಸುದ್ದಿ ವಾಹಿನಿಗಳಲ್ಲಿ ಡೇ ಟು ಡೇ ಅಪ್ಡೇಟ್ಸ್ನ ಹೇಗ್ ಹೇಳ್ತಾರೋ ಹಾಗೇನೆ ಹಣಕಾಸಿನ ಮಾರುಕಟ್ಟೆಗಳಲ್ಲಿ ಯಾವ ಯಾವ ದೊಡ್ಡ ಸುದ್ದಿಗಳು ನಡೀತಿದೆ ಅನ್ನೋದನ್ನ ನಾನ್ ನಿಮ್ಗೆ ಸೂಕ್ಷ್ಮವಾಗಿ ತಿಳಿಸ್ಕೊಡ್ತೀನಿ. ನಾನು ನಿಮ್ಮ ನಿರೂಪಕಿ ಚಂದನಾ ಗೌಡ. ನೀವು ನಮ್ಮ ಕಾರ್ಯಕ್ರಮವನ್ನ Spotify ಹಾಗೂ Apple Podcasts ಅಲ್ಲೂ ಸಹ ತಿಳ್ಕೊಳ್ಬಹುದು. ಹಾಗೆ ನೀವು ನಮ್ಮ ಕಾರ್ಯಕ್ರಮವನ್ನ ಯೂಟ್ಯೂಬ್ನಲ್ಲಿ ನೋಡ್ಬೇಕು ಅಂತ ಅನ್ಕೊಂಡಿದ್ರೆ ಚಾಟ್ಗಳ ಜೊತೆ ಕೇಳ್ಬೋದು. ನೀವೇನಾದ್ರೂ ಓದುವ ವ್ಯಕ್ತಿ ಆಗಿದ್ದೀರಾ ಅಂತಂದ್ರೆ ಇಮೇಲ್ ನ್ಯೂಸ್ ಲೆಟರ್ಸ್ಗೆ ಸಬ್ಸ್ಕ್ರೈಬ್ ಮಾಡಿ. ಒಂದು ವಿಷಯ ನೆನಪಿರ್ಲಿ, ನಿಮ್ಗೆ ಯಾವುದೇ ರೀತಿ ಕೂಡ ಸ್ಪ್ಯಾಮ್ ಮಾಡ್ತಿಲ್ಲ. ಪ್ರತಿಯೊಂದು ಲಿಂಕ್ಸ್ಗಳು ಸಹ ಕಮೆಂಟ್ಸ್ ಅಲ್ಲೇ ಅವೈಲೇಬಲ್ ಇರುತ್ತೆ. ಹಾಗಿದ್ರೆ ಇವತ್ತಿನ ಕಾರ್ಯಕ್ರಮವನ್ನ ಶುರು ಮಾಡೇ ಬಿಡೋಣ. ಈಗ ಗೂಗಲ್ ಬಗ್ಗೆ ತಿಳ್ಕೊಳ್ಳೋಣ. ಲಾಸ್ಟ್ ನೈಟ್ ಬ್ಲೂಮ್ಬರ್ಗ್ ಒಂದು ಬಾಂಬ್ ಶೆಲ್ನೇ ಡ್ರಾಪ್ ಔಟ್ ಮಾಡ್ತು ಅಂತ ಹೇಳ್ಬೋದು. ಡಿಪಾರ್ಟ್ಮೆಂಟ್ ಆಫ್ ಜಸ್ಟಿಸ್ ಪ್ಲಾನ್ಸ್ ಏನಂತ ಹೇಳ್ತಿದೆ ಅಂತಂದ್ರೆ ಫೆಡರಲ್ ಜಡ್ಜ್ಗೆ ಫೋರ್ಸ್ ಮಾಡ್ತಿದ್ದಾರೆ ಗೂಗಲ್ ತನ್ನ ಕಂಪನಿಯಿಂದ ಕ್ರೋಮ್ನ ಸೆಲ್ ಮಾಡಬೇಕು ಅಂತ. ಇದನ್ನ ನಾವು ಕ್ಲಿಯರ್ ಆಗಿ ನೋಡಿದ್ವಿ ಅಂತಂದ್ರೆ ಈ ಗೂಗಲ್ ಒಂದು ಡಾಮಿನೆಂಟ್ ವೆಬ್ ಬ್ರೌಸರ್ ಅಂತಾನೆ ಹೇಳ್ಬೋದು. ಹೌದು, ಇದರ ಹಿಸ್ಟ್ರಿ ಯಾವ ರೀತಿ ಇದೆ ಅಂತ ನಾನ್ ನಿಮ್ಗೆ ಅರ್ಥ ಮಾಡಿಸ್ತೀನಿ. ಇಲ್ಲಿ ಕೇವಲ ನಾವು ಒಂದು ಕಂಪನಿ ಸ್ಪ್ಲಿಟ್ ಆಗೋದ್ರ ಬಗ್ಗೆ ಮಾತಾಡ್ತಿಲ್ಲ. ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅಂತಂದ್ರೆ the most sophisticated technological ecosystem ಯಾವ ರೀತಿ ಬಿಲ್ಡ್ ಆಯಿತು ಅಂತಾನೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಇದರ ಹಿಂದೆ ಇರೋ ರಹಸ್ಯ ಏನು ಅಂತ ನಾನ್ ನಿಮ್ಗಿವಾಗ ಹೇಳ್ತೀನಿ. ಆಗಸ್ಟ್ ತಿಂಗಳಲ್ಲಿ ಏನಾಗಿತ್ತು ಅಂತಂದ್ರೆ ಜಡ್ಜ್ ಅಮಿತ್ ಮೆಹ್ತಾ ಅವರು ಹೇಳಿದ್ರು, ಗೂಗಲ್ ಇಲ್ಲೀಗಲಿ ಮೋನೋಪಲೈಸ್ಡ್ ಆಗಿದೆ ತನ್ನ ಸರ್ಚ್ ಹಾಗೂ ಸರ್ಚ್ ಅಡ್ವರ್ಟೈಸಿಂಗ್ ಮಾರ್ಕೆಟ್ಸ್ ಇಂದ ಅಂತ. ನಿಮ್ಗೊಂದು ವಿಷಯ ಗೊತ್ತಾ? ಗೂಗಲ್ ಆಪಲ್ ಕಂಪನಿಗೆ ಸಫಾರೀಸ್ ಡಿಫಾಲ್ಟ್ ಸರ್ಚ್ ಇಂಜಿನ್ಗೋಸ್ಕರ ಬರೋಬ್ಬರಿ ಇಪ್ಪತ್ತು ಬಿಲಿಯನ್ ಅನ್ನ ಪೇ ಮಾಡುತ್ತೆ, ಅದು ವರ್ಷದಲ್ಲಿ. ಇದು ನಾಸಾ ಕಂಪನಿಯ ಎಂಟೈರ್ ವರ್ಷದ ಬಡ್ಜೆಟ್ ಅಂತ ಹೇಳ್ಬೋದು. ಸೊ ಈ ರೀತಿ ಗೂಗಲ್ ಪೇ ಮಾಡೋದ್ರಿಂದ ಏನಾಗ್ತಿದೆ ಅಂತಂದ್ರೆ ಮಾರ್ಕೆಟಲ್ಲಿರುವಂತಹ ಕಾಂಪಿಟೇಟರ್ಸ್ ಆಟೋಮೆಟಿಕ್ಲಿ ಲಾಕ್ಡ್ ಔಟ್ ಆಗ್ತಿದ್ದಾರೆ. ಸೊ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅಂತಂದ್ರೆ ಗೂಗಲ್ನ ಬ್ರೇಕ್ ಮಾಡೋದು ಬೇರೆ ಕಂಪ್ನಿಗಳಿಗಿಂತ ತುಂಬಾ ಕಾಂಪ್ಲೆಕ್ಸ್ ಅಂತ ಹೇಳ್ಬೋದು. ಇದರ ಒಂದು ಹಿಸ್ಟ್ರಿನ ನೋಡ್ಕೊಂಡ್ ಬರೋಣ. ನೈನ್ಟೀನ್ ಏಯ್ಟಿ ಫೋರ್ ಅಲ್ಲಿ ಏನಾಗಿತ್ತು ಅಂತಂದ್ರೆ A T and T breakup ಆಗಿತ್ತು. ಇದನ್ನ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ ನಾವ್ ಯಾವ್ದಾದ್ರೂ ಒಂದು ಮ್ಯಾಪ್ ಅಲ್ಲಿ ಲೈನ್ ನ ಡ್ರಾ ಮಾಡಿದೀವಿ ಅಂತಂದ್ರೆ ಆ ಫೋನು ಯಾವ ರೀತಿ ಆಪರೇಟ್ ಆಗತ್ತೆ, ಅಲ್ಲಿನ ರೀಜನಲ್ ಏರಿಯಾ ಇಂದ ಆಪರೇಟ್ ಆಗುತ್ತೆ. ಅದು ಫಿಸಿಕಲ್ ಆಸೆಟ್ಸ್ ಆಗಿರ್ಬೋದು, ಟೆಲಿಫೋನ್ ಲೈನ್ಸ್ ಆಗಿರ್ಬೋದು, ಸ್ವಿಚಿಂಗ್ ಸ್ಟೇಷನ್ಸ್ ಆಗಿರ್ಬೋದು, ಸರ್ವಿಸ್ ಸೆಂಟರ್ಸ್ ಆಗಿರ್ಬೋದು, ಇದೆಲ್ಲನೂ ಕೂಡ ಯಾವ ರೀತಿ ಸಪರೇಟ್ ಆಗುತ್ತೆ ಅನ್ನೋದು ಮೇಲೆ ಅದು ಆಪರೇಟ್ ಆಗತ್ತೆ.
ಗೂಗಲ್ ಬೇರೆ ಎಲ್ಲ ಕಂಪನಿಯಿಂದನೂ ಕೂಡ ತುಂಬಾ ಡಿಫ್ರೆಂಟ್ ಆಗಿದೆ. ನಾವು ಗೂಗಲಲ್ಲಿ ಏನಾದರೂ ಅರ್ಥ ಮಾಡ್ಕೊಳ್ಬೇಕು ಅಥವಾ ನಮಗೇನಾದರೂ ಅವಶ್ಯಕತೆ ಇದೆ ಅಂತಂದ್ರೆ ಕೇವಲ ಒಂದು ಅಕ್ಷರದಲ್ಲಿ ನಾವಲ್ಲಿ ಟೈಪ್ ಮಾಡಿದ್ರೆ ಸಾಕು, ನಮ್ಗೆ ಎಲ್ಲ ಮಾಹಿತಿನೂ ಕೂಡ ಸಿಗತ್ತೆ. ಈಗ ನೀವೇ ಕೂತ್ಕೊಂಡು ಯೋಚನೆ ಮಾಡಿ, ನಾವೇನಾದ್ರೂ ಕ್ರೋಮ್ನ ಬಳಸ್ತಿದೀವಿ ಅಂತ ಅನ್ಕೊಳ್ಳೋಣ. ಆ ಬ್ರೌಸಿಂಗ್ ಅಭ್ಯಾಸಗಳು ಸ್ವಲ್ಪ ಡೇಟಾವನ್ನ ಕಲೆಕ್ಟ್ ಮಾಡ್ಕೊಳ್ಳುತ್ತೆ. ನಾವು ಡೇಟಾನ ಗೂಗಲಲ್ಲಿರುವಂತಹ ಅಡ್ವರ್ಟೈಸ್ಮೆಂಟ್ಸ್ ಆಲ್ಗರಿದಮ್ಗೂ ಕೂಡ ನಾವು ಫೀಡ್ ಮಾಡ್ತೀವಿ. ಇದು ಆಲ್ಫಾಬೆಟ್ನ ಆದಾಯದಲ್ಲಿ ಏನಾಗುತ್ತೆ ಅಂತಂದ್ರೆ ಏಯ್ಟಿ ಪರ್ಸೆಂಟ್ ಅನ್ನ ಉತ್ಪಾದನೆ ಮಾಡುತ್ತೆ. ಇನ್ನೊಂದು ವಿಷಯ ನೆನಪಿರ್ಲಿ, ಕಳೆದ ವರ್ಷದ ತ್ರೀ ಹಂಡ್ರೆಡ್ ಬಿಲಿಯನ್ಸ್ ಬಗ್ಗೆ ನಾವೀಗ ಮಾತಾಡಕ್ ಹೊರಟಿದೀವಿ. ಈ ಅಡ್ವರ್ಟೈಸ್ಮೆಂಟ್ಸ್ಗಳೆಲ್ಲ ಬಂದಾದ್ಮೇಲೆ ಗೂಗಲ್ ಸರ್ಚ್ ಇಂಜಿನಲ್ಲಿ ಏನಾಗುತ್ತೆ ಅಂತಂದ್ರೆ ಲಕ್ಷಾಂತರ ವೆಬ್ಸೈಟ್ಗಳು ಕಾಣಿಸ್ಕೊಳ್ಳುತ್ತೆ. ಈಗ ನೀವೇನಾದ್ರೂ ಗೂಗಲಲ್ಲಿ ಹುಡ್ಕಕ್ ಹೋಗಿರ್ತೀರಾ ಅಂತ ಅನ್ಕೊಳ್ಳೋಣ. ಅದ್ರ ರಿಸಲ್ಟ್ಸ್ ಏನಾಗಿರುತ್ತೆ, ಈ ಉತ್ಪನ್ನಗಳು ಯಾವ ರೀತಿ ಚಾಲ್ತಿಯಲ್ಲಿದೆ, ಎ ಐ ಸಿಸ್ಟಮ್ ಯಾವ ರೀತಿ ವರ್ಕ್ ಆಗ್ತಿದೆ, ಎ ಟಿ ಅಂಡ್ ಟಿ ಈ ಒಂದು ನೆಟ್ವರ್ಕ್ ಹೋಲಿಕೆ ಕರೆಕ್ಟಾಗಿ ಆಗ್ತಿದೆಯಾ ಅನ್ನೋದನ್ನೆಲ್ಲನೂ ಕೂಡ ಕ್ಲಿಯರ್ ಆಗಿ ತೋರ್ಸತ್ತೆ. ಒಂದು ಲೀಡಿಂಗ್ ಆಂಟಿ ಟ್ರಸ್ಟ್ ಸ್ಕಾಲರ್ ಅಂತ ಹೇಳ್ಬೋದು, ಅವರನ್ನ ಹರ್ಬರ್ಟ್ ಹುವೆನ್ ಕ್ಯಾಂಪ್ ಅಂತ ಹೇಳ್ತೀವಿ. ಅವ್ರೇನ್ ಹೇಳಿದ್ರು ಅಂತಂದ್ರೆ, ನೀವ್ ಈ ರೀತಿ ನಾನ್ ಕಾಂಪಿಟಿಂಗ್ ಮಾಡುವಂತ ಯೂನಿಟ್ಸ್ ಅನ್ನ ಬ್ರೇಕ್ ಮಾಡೋದ್ರಿಂದ ಕಾಂಪಿಟೇಷನ್ ಅನ್ನ ಇನ್ಕ್ರೀಸ್ ಮಾಡೋದಿಲ್ಲ. ಅದಕ್ಕೆ ನೀವ್ ಏನ್ ಮಾಡ್ಬೇಕು ಅಂತಂದ್ರೆ, ಈ ರೀತಿ ಏನಾದ್ರೂ ನೀವು ಗೂಗಲ್ ಇಂದ ಕ್ರೋಮ್ ಅನ್ನ ಸಪರೇಟ್ ಮಾಡ್ತಿದ್ದೀರಾ ಅಂತಂದ್ರೆ still you have to figure it out ಯಾವ ರೀತಿ ಇದು ಆಪರೇಟ್ ಆಗ್ಬೋದು, ಫಂಕ್ಷನ್ಸ್ ಯಾವ ರೀತಿ ಚಾಲ್ತಿಯಲ್ಲಿ ಮಾಡ್ಬೋದು ಅಂತ. ನಾವು ಇನ್ಫ್ರಾಸ್ಟ್ರಕ್ಚರ್ಸ್ನ ಇಯರ್ ಬೈ ಇಯರ್ ನೋಡ್ತಿದೀವಿ ಅಂತಂದ್ರೆ ಇದರ ಡೇಟಾ ಕಲೆಕ್ಷನ್ಸ್ ಆಗಿರ್ಬೋದು, ಆಲ್ಗರಿದಮ್ ಆಗಿರ್ಬೋದು, ಎರಡೂ ಕೂಡ ಒಂದೇ ರೀತಿ ವರ್ಕ್ ಆಗತ್ತೆ. ಈ ಡಿ ಒ ಜೆನ ಪ್ರಸ್ತಾವನೆ ನಾವು ನೋಡ್ತಿದೀವಿ ಅಂತಂದ್ರೆ ಕ್ರೋಮ್ ಸ್ಪಿನ್ ಆಫ್ ಏನಿದೆ ಅದನ್ನ ಮೀರಿ ಸಹ ಕೆಲಸ ಮಾಡುತ್ತೆ. ಇದು ನಮ್ಗೆ ಅಟ್ರಾಕ್ಟಿವ್ ಆಗುವಂತಹ ಪರಿಹಾರಗಳನ್ನು ಕೂಡ ಕೊಡತ್ತೆ. ಅದು ಯಾವ್ಯಾವ ರೀತಿ ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗೋಣ. ನಂಬರ್ ಒನ್, ಗೂಗಲ್ ಏನಾದ್ರೂ ಹುಡುಕಾಟ ಮಾಡ್ಬೇಕಾದ್ರೆ ಅಲ್ಲಿರೋ ಕಾಂಪಿಟೇಟರ್ಸ್ಗೆ ಏನಾದ್ರೂ ಡೇಟಾ ಕಲೆಕ್ಷನ್ ಆಗ್ತಿದೆ ಅಂತಂದ್ರೆ ಅದು ಒತ್ತಾಯ ಮಾಡೋ ತರ ಪ್ರತಿಸ್ಪರ್ಧಿ ಮಾಡತ್ತೆ. ನಂಬರ್ ಟೂ, ಗೂಗಲ್ ಬೇರೆ ಉತ್ಪನ್ನಗಳಿಗಿಂತ ಆಂಡ್ರಾಯ್ಡ್ ಏನಿರುತ್ತೆ ಅದನ್ನ ಬೇರ್ಪಡಿಸತ್ತೆ. ನಂಬರ್ ತ್ರೀ, ಗೂಗಲ್ನ ಎ ಐ ಉತ್ಪನ್ನಗಳನ್ನ ನಾವು ನೋಡಿದೀವಿ ಅಂತಂದ್ರೆ ಈ ವಿಷಯದಲ್ಲಿ ಹೇಗೆ ಬಳಸಬೇಕು, ವೆಬ್ಸೈಟ್ಸ್ಗಳಲ್ಲಿ ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡತ್ತೆ. ನಂಬರ್ ಫೋರ್, ಗೂಗಲ್ ತನ್ನ ಸೇವೆಗಳನ್ನ ಮಾಡ್ತಿದೆ ಅಂತಂದ್ರೆ ಡೇಟಾ ಕಲೆಕ್ಷನ್ಸ್ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಕೂಡ ಸಮರ್ಥವಾಗಿ ತಿಳಿಸ್ಕೊಡತ್ತೆ. ಇಲ್ಲಿ ವಿಷಯ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ನಾವು ಯಾವುದೇ ದೇಶಕ್ಕೆ ಹೋದ್ರೂ ಸಹ ಅಲ್ಲಿನ ಪಾಲಿಟಿಕ್ಸ್ ತುಂಬಾ ಕ್ಲಿಯರ್ ಕಟ್ ಆಗಿರುತ್ತೆ. ಈಗ ಟ್ರಂಪ್ ಏನ್ ಮಾಡಿದ್ರು ಅಂತಂದ್ರೆ ಗೂಗಲ್ ಅನ್ನ ಬೀಟ್ ಮಾಡುವಂತಹ ಒಂದು ಸಂದೇಹವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇತ್ತೀಚೆಗೆ ಅವ್ರು ಏನ್ ಹೇಳಿದ್ರು ಗೊತ್ತಾ, ನೀವು ಹಾಗೆ ಮಾಡಿದ್ರಿ ಅಂತಂದ್ರೆ ನಿಮ್ಮ ಕಂಪನಿನೂ ಕೂಡ ನಾಶ ಮಾಡ್ತೀರಾ, ಆ ರೀತಿ ಮಾಡ್ತೀರಿ ಅಂತಂದ್ರೆ ನಾವು ಅದನ್ನ ಬೀಟ್ ಮಾಡ್ತೀವಿ ಅನ್ನೋದನ್ನು ಕೂಡ ಅವರು ಹೇಳಿದ್ದಾರೆ. ಯಾಕೆ ಅಂತಂದ್ರೆ ಒಂದ್ಸತಿ ಎಲೆಕ್ಷನ್ಸ್ ಆಯ್ತು ಅಂತಂದ್ರೆ ಟ್ವೆಂಟಿ ಟ್ವೆಂಟಿ ಫೈವ್ ರಲ್ಲಿ ಈ ಒಂದು ಪರಿಹಾರ ಯಾವ ರೀತಿ ಬರುತ್ತೆ ಅನ್ನೋದನ್ನು ಕೂಡ ಪ್ರಾರಂಭ ಮಾಡ್ಬೋದು.
ಸೊ ನಾವು ಗ್ಲೋಬಲಿ ಇರುವಂತ ಬ್ರೌಸರ್ ಮಾರುಕಟ್ಟೆನ ನೋಡ್ತಿದೀವಿ ಅಂತಂದ್ರೆ ಸಿಕ್ಸ್ಟಿ ತ್ರೀ ಪರ್ಸೆಂಟ್ ಏನಿದೆ ಇದು Chrome ಅನ್ನ ನಿಯಂತ್ರಿಸುತ್ತೆ. ಹಾಗೆ ನಾವು ವರ್ಲ್ಡ್ ವೈಡ್ ಏನಾದ್ರೂ ನೋಡ್ತಿದೀವಿ ಅಂತಂದ್ರೆ ನೈಂಟಿ ಪರ್ಸೆಂಟ್ ಅಷ್ಟು ಹುಡುಕಾಟವನ್ನ Google ನಿಯಂತ್ರಣ ಮಾಡತ್ತೆ. ಇದು ಕೇವಲ ಮಾರುಕಟ್ಟೆ ಪಾಲಿಗೆ ಮಾತ್ರ ಅಲ್ಲ, ಇಂಟರ್ನೆಟ್ ಸಹ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನ ನಾವು ಕೂಡ ನೋಡ್ಬೋದು. ಈಗ ನಾವೆಲ್ಲರೂ ಸಹ ಇಂಟರ್ನೆಟ್ ಅನ್ನ ಯೂಸ್ ಮಾಡ್ತೀವಿ. ಆಸ್ ಅ ಕಸ್ಟಮರ್ ಏನ್ ಮಾಡ್ತೀವಿ, ಡೇಟಾಗೆ ಬದಲಾಗಿ ಉಚಿತ ಸೇವೆ ಏನಾದ್ರೂ ಸಿಗ್ತಿದ್ಯಾ, ಶೂನ್ಯ ಬೆಲೆ ಯಾವ ರೀತಿ ಆದ್ರೂ ಇದೆಯಾ, ಮತ್ತೆ ಇದು ಯಾವ ರೀತಿ ಇಂಟರ್ನೆಟ್ ಅನ್ನ ಬೆನ್ನೆಲುಬು ಮಾಡ್ಕೊಳ್ಬೋದು ಅನ್ನೋದನ್ನು ಸಹ ನಾವು ನೋಡ್ತೀವಿ. ಸೊ ಕ್ರೋಮ್ನ ಪರ್ಚೇಸ್ ಮಾಡೋದಕ್ಕೆ ಯಾರಾದ್ರೂ ಬರ್ತಿದ್ದಾರೆ ಅಂತಂದ್ರೆ ಅವರನ್ನ ಹುಡ್ಕೋದು ಅಟ್ರಾಕ್ಟಿವ್ ಆಗಿರ್ಬೋದು, ಆದ್ರೆ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನು ಕೂಡ ನಾವು ಕಾದಿ ನೋಡ್ಬೇಕಾಗತ್ತೆ. ಈಗ ನಾವು ಆಂಟಿ ಟ್ರಸ್ಟ್ ಪರಿಶೀಲನೆ ನೋಡ್ತಿದೀವಿ ಅಂತಂದ್ರೆ ಅದು ಯಾವ ರೀತಿ ಪಾಕೆಟ್ಸ್ ಹೊಂದಿದೆ ಅನ್ನೋದನ್ನು ಕೂಡ ನಾವು ನೋಡ್ಬೇಕಾಗತ್ತೆ. ಈ ಓಪನ್ ಎ ಐ ಅನ್ನ ನಾವು ಕ್ಲಿಯರ್ ಆಗಿ ನೋಡಿದ್ವಿ ಅಂತಂದ್ರೆ ಇದರ ಒಂದು ಸೂಚನೆ ಏನಿದೆ ಇದು ನಮ್ಗೆ ಸ್ಟೆಪ್ ಬೈ ಸ್ಟೆಪ್ ಅರ್ಥ ಆಗ್ತಾ ಹೋಗತ್ತೆ. ಈ ಮೈಕ್ರೋಸಾಫ್ಟ್ ಆಗಿರ್ಬೋದು, ಗೂಗಲ್ ಅಡ್ವರ್ಟೈಸ್ಮೆಂಟ್ಸ್ಗಳಾಗಿರ್ಬೋದು, ಇದೆಲ್ಲನೂ ಕೂಡ ಸಮರ್ಥವಾಗಿ ಈಕ್ವಲ್ ಆಗಿ ಕೆಲಸ ಮಾಡ್ತಿರತ್ತೆ. ಸೊ ಯಾವುದೇ ಸರ್ಚ್ ಇಂಜಿನ್ ಮಾರ್ಕೆಟ್ಸ್ ಅಲ್ಲಿ ನಾವು ನೋಡಿದಾಗ ಈ ರೀತಿ ಗುಣಮಟ್ಟಗಳನ್ನ ನಾವು ಖಂಡಿತವಾಗ್ಲೂ ಕಾಪಾಡ್ಕೊಳ್ಬೇಕಾಗತ್ತೆ. ಸೊ ಇದನ್ನೆಲ್ಲ ನಾವು ನೋಡಿದ್ವಿ ಅಂತಂದ್ರೆ ಗೂಗಲ್ ಕಂಪ್ನಿ ಸುಮ್ನೆ ಕುತ್ಕೊಂಡಿಲ್ಲ. ಅದು ಏನ್ ಮಾಡ್ತಿದೆ, ಅದರ ಒಂದು ರ್ಯಾಡಿಕಲ್ ಅಜೆಂಡಾ ಏನಿದೆ ಅದನ್ನ ಸ್ವಲ್ಪ ಪುಷ್ ಮಾಡ್ತಿದೆ. ಅಂದ್ರೆ ಅಮೆರಿಕನ್ ಲೀಡರ್ಶಿಪ್ ಅಲ್ಲಿ ಇದು ಕ್ಲಿಯರ್ ಕಟ್ ಆಗಿ ವರ್ಕ್ ಆಗ್ಬೇಕು. ಮೋಸ್ಟ್ ಇಂಪಾರ್ಟೆಂಟ್ಲಿ ನಾವು ಇದನ್ನ ಕ್ಲಿಯರ್ ಆಗಿ ನೋಡಿದಾಗ ಏನ್ ಅರ್ಥ ಆಗುತ್ತೆ ಅಂತಂದ್ರೆ ಸ್ಟೆಪ್ ಬೈ ಸ್ಟೆಪ್ ಅವರು ಮುಂದೆ ಹೋಗ್ತಾನೆ ಇದ್ದಾರೆ. ಸೊ ನಾವ್ ಇದರಲ್ಲಿ ಮುಂದೆ ಹೋಗ್ತಿದ್ವಿ ಅಂತಂದ್ರೆ ಡೇಟಾ ಕಲೆಕ್ಷನ್ಸ್ ಆಗಿರ್ಬೋದು, ಡೆವಲಪಿಂಗ್ ಆಲ್ಟರ್ನೇಟಿವ್ಸ್ ಆಗಿರ್ಬೋದು, ಥರ್ಡ್ ಪಾರ್ಟಿ ಕುಕ್ಕೀಸ್ ಅಲ್ಲಿ ಯಾವುದೇ ರೀತಿ ಬರ್ದೇ ಇರೋ ತರ ಇವರು ಕಂಪನೀಸ್ ಅನ್ನ ಅಂಡರ್ ರೆಗ್ಯುಲೇಟರಿ ಪ್ರೆಷರ್ ಅಲ್ಲೂ ಸಹ ಇನ್ವಾಲ್ವ್ ಮಾಡ್ಕೊಳ್ತಿದ್ದಾರೆ. ಇನ್ನು ಇಂಟರ್ನ್ಯಾಷನಲ್ ರೆಗ್ಯುಲೇಟರ್ಸ್ ಎಲ್ಲ ಯಾರ್ಯಾರು ಇದ್ದಾರೆ ಅವರು ಈ ಕಂಪ್ನಿನ ತುಂಬಾ ಕ್ಲೋಸ್ ಆಗಿ ಕೂಡ ನೋಡ್ತಿದ್ದಾರೆ. ಇ ಯುಗೆ ಬೇಕಾಗಿರುವಂತಹ ಓನ್ ಇನ್ವೆಸ್ಟಿಗೇಷನ್ಸ್ ಇದೆ. ಹಾಗೆ ಅಮೆರಿಕ ಏನ್ ಮಾಡ್ತಿದೆ ಅಂತಂದ್ರೆ ಗ್ಲೋಬಲ್ ಟೆಕ್ ರೆಗ್ಯುಲೇಷನ್ಸ್ ಅನ್ನ ಕ್ಲಿಯರ್ ಆಗಿ ತೋರಿಸ್ತಾ ಇದೆ. ಸೊ ಈ ಎಲ್ಲಾ ಕಂಪ್ನಿಗಳು ವರ್ಲ್ಡ್ ವೈಡ್ ಆಪರೇಟ್ ಆಗ್ಬೇಕು ಅಂತಂದ್ರೆ ಡಿಜಿಟಲ್ ಬಿಸ್ನೆಸ್ ಯಾವ ರೀತಿ ರೀಶೇಪ್ ಆಗ್ಬೋದು ಅನ್ನೋದನ್ನು ಕೂಡ ನಾವಿಲ್ಲಿ ಮಾತಾಡ್ತಿದೀವಿ. ಎರಡನೇ ಸ್ಟೋರಿ ನಾನ್ ನಿಮ್ಗೆ ಇಲ್ಲಿ ಹೇಳ್ಕೊಡ್ತಿರೋದು ಮುನ್ಸಿಪಲ್, ಇದನ್ನ ಪುರಸಭೆ ಅಂತಾನೂ ಕೂಡ ಹೇಳ್ತೀವಿ. ಇವರು ಹಣಕಾಸನ್ನ ಯಾವ ರೀತಿ ಮ್ಯಾನೇಜ್ ಮಾಡ್ತಾರೆ, ನಮ್ಮ ಸಿಟಿನ ಯಾವ ರೀತಿ ನೋಡ್ಕೊಳ್ತಾರೆ. ಸರಿ, ನಾವೀಗ ಒಂದು ಸಿಚುವೇಶನ್ನ ಅರ್ಥ ಮಾಡ್ಕೊಳ್ಳೋಣ. ನೀವೀಗ ಎಲ್ಲೋ ಒಂದ್ ಕಡೆ ಕೆಲ್ಸಕ್ಕೆ ಹೋಗ್ತಿದ್ದೀರಾ ಅಂತ ಅನ್ಕೊಳ್ಳಿ, ಎಲ್ಲೋ ಒಂದ್ ಕಡೆ ಪ್ರಯಾಣ ಕೂಡ ಮಾಡ್ತಿದ್ದೀರಾ. ಬಿ ಎ ಎಂ ನೀವೊಂದು ಕಾರಲ್ಲಿ ಹೋಗ್ತಿದ್ದೀರಾ ಅಂತ ಅನ್ಕೊಳ್ಳೋಣ. ಯಾವುದೋ ಒಂದು ಗುಂಡಿ ಇರತ್ತೆ, ಅಲ್ಲಿ ಪೂರ್ತಿ ಕ್ಲೀನ್ ಆಗಿರೋದಿಲ್ಲ, ಆ ಗುಂಡಿ ಪೂರ್ತಿ ಮುಚ್ಚೋಗಿರತ್ತೆ. ಇದನ್ನ ಕ್ಲೀನ್ ಮಾಡೋದಕ್ಕೆ ಯಾರು ಬರ್ಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ? ಮುನ್ಸಿಪಲ್ ಅವರೇ ಬರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸ್ವತಃ ನಾವೇ ಹೋಗಿ ಅದನ್ನ ಕ್ಲೀನ್ ಮಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಟ್ರಾಫಿಕ್ ಆಗಿರ್ಬೋದು, ಡ್ರೈನೇಜ್ ಸಿಸ್ಟಮ್ ಆಗಿರ್ಬೋದು, ಮಳೆ ಬಂದು ಆ ಒಂದು ಗುಂಡಿ ಮುಚ್ಚಿರೋದಾಗಿರ್ಬೋದು, ಪ್ರತಿಯೊಂದನ್ನು ಸಹ ಕ್ಲೀನ್ ಮಾಡೋದಕ್ಕೆ ಮುನ್ಸಿಪಲೇ ಬರ್ಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಯಾಕೆ ಅಂತಂದ್ರೆ ನಾವು ಸರ್ಕಾರಕ್ಕೆ ಟ್ಯಾಕ್ಸ್ ಅನ್ನ ಕಟ್ತಾ ಇರ್ತೀವಿ.
ಇಲ್ಲಿ ಸರ್ಕಾರ ಏನಾದ್ರೂ ಆನ್ ಟೈಮ್ ಸರ್ವಿಸ್ ಕೊಟ್ಟಿಲ್ಲ ಅಂತಂದ್ರೆ ನಾವು ಆ ಸರ್ಕಾರದ ಮೇಲೆ ಶಾಪಗಳನ್ನ ಹಾಕ್ತಿವಿ. ಯಾಕೆ ನಾವು ಟ್ಯಾಕ್ಸ್ ಕಟ್ತಿದ್ರು ಸಹ ಈ ಒಂದು ಸಿಟಿನ ಇವರು ಕರೆಕ್ಟ್ ಆಗಿ ಮ್ಯಾನೇಜ್ ಮಾಡ್ತಿಲ್ಲ ಅಂತ. ಇದು ಎಲ್ಲರ ಪ್ರಾಬ್ಲಮ್ ಅಂತ ಹೇಳ್ಬೋದು. ಇದು ನಮ್ಮ ಒಂದು ವೀಕ್ನೆಸ್ ಅಥವಾ ಸರ್ಕಾರ ಕರೆಕ್ಟ್ ಆಗಿ ಮ್ಯಾನೇಜ್ ಮಾಡ್ತಿಲ್ವಾ, ಹಣಕಾಸಿನ ವ್ಯವಹಾರ ಯಾರು ಮಾಡ್ತಿದ್ದಾರೆ ಅನ್ನೋದೇ ಒಂದು ದೊಡ್ಡ ಕ್ವಶನ್. ಓಕೆ, ಸಮಸ್ಯೆ ಇಲ್ಲಿದೆ. ಇದೆಲ್ಲ ನಮ್ಗೆ ಯಾಕೆ ಮುಖ್ಯವಾಗಿದೆ ಅಂತಂದಾಗ, ಈಗ ನೋಡಿ, ಮುನ್ಸಿಪಲ್ ಅಂತ ಬಂದಾಗ ಅವರು ನಗರದ ಸ್ಥಳೀಯ ಸರ್ಕಾರ ಆಗಿರ್ತಾರೆ. ಅವರು ಪ್ರತಿಯೊಂದನ್ನು ಕೂಡ ಮ್ಯಾನೇಜ್ ಮಾಡ್ಬೇಕಾಗಿರುತ್ತೆ. ನಮ್ಮ ಸಿಟಿನ ಮ್ಯಾನೇಜ್ ಮಾಡುವಂತಹ ಜವಾಬ್ದಾರಿ ಅವ್ರದ್ದಾಗಿರತ್ತೆ. ಸ್ವಚ್ಛ ಬೀದಿಗಳಾಗಿರ್ಬೋದು, ನೀರನ್ನ ಸರಬರಾಜು ಮಾಡುವಂಥದ್ದಾಗಿರ್ಬೋದು, ಪಾರ್ಕ್ಗಳಾಗಿರ್ಬೋದು, ಕಸ ಸಂಗ್ರಹಣೆ ಆಗಿರ್ಬೋದು, ಈ ಕೆಲಸ ಎಲ್ಲ ಸಹ ಆನ್ ಟೈಮ್ ಕರೆಕ್ಟ್ ಆಗಿ ನಡೀತಿರ್ಬೇಕಾಗತ್ತೆ. ಒಂದು ಸಿಟಿನ ಮ್ಯಾನೇಜ್ ಮಾಡೋದು ತುಂಬಾ ಕಾಸ್ಟ್ಲಿ ಆಗಿರ್ಬೋದು, ಆದ್ರೆ ಇದು ಅವರ ರೆಸ್ಪಾನ್ಸಿಬಿಲಿಟಿ. ಅದಕ್ಕೆ ನಾವ್ ಏನ್ ಮಾಡ್ತೀವಿ, ಸರ್ಕಾರಕ್ಕೆ ಟ್ಯಾಕ್ಸ್ನ ಪೇ ಮಾಡ್ತಿದೀವಿ ಅಂತಂದ್ರೆ ಮುನ್ಸಿಪಲ್ ಅವರು ನಮ್ಮ ರಸ್ತೆ ಹಾಗೂ ನಮ್ಮ ಸಿಟಿನ ಕರೆಕ್ಟ್ ಆಗಿ ಮ್ಯಾನೇಜ್ ಮಾಡ್ತಿದ್ದಾರಾ ಅನ್ನೋದನ್ನು ಕೂಡ ನೋಡ್ಕೊಳ್ತೀವಿ. ಸೊ ಇಲ್ಲಿ ಆರ್ ಬಿ ಐ ಏನ್ ಹೇಳತ್ತೆ ಅಂತಂದ್ರೆ, ಪ್ರತಿಯೊಂದು ನಗರಕ್ಕೂ ಇರುವಂತಹ ಮುನ್ಸಿಪಲ್ ಅವರು ಫಿನಾನ್ಸ್ ಮ್ಯಾನೇಜ್ಮೆಂಟ್ ಅನ್ನ ಯಾವ ರೀತಿ ಮಾಡ್ತಿದ್ದಾರೆ ಅನ್ನೋದನ್ನ ನಮ್ಗೆ ತಿಳಿಸ್ಕೊಡತ್ತೆ. ಮೊದಲಿಗೆ ಸ್ಪಷ್ಟವಾದ ಪ್ರಶ್ನೆಗೆ ಉತ್ತರವನ್ನ ನೋಡೋಣ. ಪ್ರತಿ ಸಲನೂ ನಮ್ಮ ಒಂದು ಸಿಟಿಯಲ್ಲಿ ಪ್ರಾಬ್ಲಮ್ ಆಗ್ತಿದೆ ಅಂತಂದ್ರೆ ಇದನ್ನ ಸಾಲ್ವ್ ಮಾಡೋದಕ್ಕೆ ಸರ್ಕಾರ ಬರತ್ತಾ ಅಥವಾ ಮುನ್ಸಿಪಲ್ ಸಿಸ್ಟಮ್ ಬರತ್ತಾ ಅನ್ನೋದನ್ನ ನಾವು ನೋಡ್ತೀವಿ. ಸೊ ಅಲ್ಲಿನ ಮುನ್ಸಿಪಲ್ ಸಿಸ್ಟಮ್ ಯಾವ ರೀತಿ ಕೆಲಸನ ಮಾಡ್ತಾರೆ? ವೆರಿ ಸಿಂಪಲ್. ನಮ್ಮಂತ ಪಬ್ಲಿಕ್ ಇಂದ ಕಲೆಕ್ಟ್ ಮಾಡುವಂತಹ ಫಂಡ್ಸ್ ಇಂದ ಅಲ್ಲಿನ ನಗರವನ್ನ ಅವರು ಸ್ವಚ್ಛಗೊಳಿಸ್ತಾರೆ. ಫಾರ್ ಎಕ್ಸಾಂಪಲ್, ನಾವು ಒಂದು ಸಿಟಿಯಲ್ಲಿ ಇದೀವಿ ಅಂತ ಅನ್ಕೊಳ್ಳೋಣ. ಆ ಸಿಟಿಗೆ ಸಂಬಂಧಪಟ್ಟ ಹಾಗೆ ನಾವು ಟ್ಯಾಕ್ಸ್ ಅನ್ನ ಕಟ್ತೀವಿ, ಪೆನಾಲ್ಟಿಯನ್ನ ಕಟ್ತೀವಿ. ಈ ಹಣನ ಸಂಗ್ರಹಣೆ ಮಾಡ್ಕೊಳ್ಳೋದ್ರಿಂದ ಸರ್ಕಾರ ಏನ್ ಮಾಡತ್ತೆ, ನಮ್ಮ ಸಿಟಿಗೆ ಏನಾದ್ರೂ ಪ್ರಾಬ್ಲಮ್ ಬರ್ತಿದೆ ಅಂತಂದ್ರೆ ಆ ಹಣನ ಸರ್ಕ್ಯುಲೇಟ್ ಮಾಡ್ಕೊಂಡು ನಮ್ಗೆ ಬೇಕಾಗಿರುವಂತಹ ಸೊಲ್ಯೂಷನ್ ಅನ್ನ ಕೊಡ್ತಾರೆ. ಈಗ ನಾವು ಸಿಟಿ ಪ್ರದೇಶವನ್ನ ನೋಡಿದಾಗ ಭಾರತದ ಜಿ ಡಿ ಪಿ ಬಗ್ಗೆ ಲೆಕ್ಕ ಹಾಕೋಣ. ಸುಮಾರು ಸಿಕ್ಸ್ಟಿ ಪರ್ಸೆಂಟ್ ಕೊಡುಗೆ ಏನಿದೆ ಇದು ಪ್ರತಿಯೊಂದು ಸಿಟಿ ಕಡೆಯಿಂದನೂ ಕೂಡ ಬರ್ತಿದೆ. ಎಲ್ಲಾ ಮುನ್ಸಿಪಲ್ ಕಾರ್ಪೊರೇಷನ್ಗಳು ಏನಾಗುತ್ತೆ ಅಂತಂದ್ರೆ ಸ್ವಯಂ ಉತ್ಪಾದಿತ ಆದಾಯ ಏನಿದೆ ಅದು ಜಿ ಡಿ ಪಿಯ ಝೀರೋ ಪಾಯಿಂಟ್ ಫೋರ್ ಪರ್ಸೆಂಟ್ ಮಾತ್ರ ಆಗಿರತ್ತೆ. ಈ ಎಕನಾಮಿಕಲ್ ಸಿಸ್ಟಮ್ನ ನಾವು ನೋಡ್ಬೇಕು ಅಂತಿದ್ರೆ ಈ ಮೂಲಭೂತ ಸೇವೆಗಳಾಗಿರ್ಬೋದು, ನಮಗೆ ಬೇಕಾಗಿರುವಂತಹ ಬೇಸಿಕ್ ಫೆಸಿಲಿಟಿ ಏನಿದೆ ಅದನ್ನ ಪ್ರೊವೈಡ್ ಮಾಡೋದಕ್ಕೆ ಮುನ್ಸಿಪಲ್ ಹತ್ರ ಬರುವಂತಹ ದುಡ್ಡು ನಮ್ಮಿಂದಾನೇ ಸರ್ಕ್ಯುಲೇಟ್ ಆಗ್ಬೇಕಾಗತ್ತೆ. ಈಗ ನಮ್ಮ ದೇಶದಲ್ಲಿರೋ ಒಂದು ಹತ್ತು ಮುನ್ಸಿಪಲ್ ಕಾರ್ಪೊರೇಷನ್ ಬಗ್ಗೆ ಮಾತಾಡೋಣ. ಕನಿಷ್ಠ ಪಕ್ಷ ಫಿಫ್ಟಿ ಏಟ್ ಪರ್ಸೆಂಟ್ಗಿಂತ ಹೆಚ್ಚು ಪಾಲನ್ನ ಹೊಂದಿದೆ. ಆದ್ರಿಂದ ಏನಾಗತ್ತೆ ಅಂತಂದ್ರೆ ಮುಂಬೈ ಆಗಿರ್ಬೋದು, ಡೆಲ್ಲಿ ಆಗಿರ್ಬೋದು, ಈ ಎಲ್ಲಾ ನಗರಗಳು ಏನ್ ಮಾಡುತ್ತೆ, ಉತ್ತಮವಾಗಿ ತನ್ನ ಕಾರ್ಯವನ್ನ ನಿರ್ವಹಣೆ ಮಾಡ್ತಿದೆ. ಮುಂಬೈ ಮತ್ತೆ ಡೆಲ್ಲಿ ಬಿಟ್ಟು ನಮ್ಮ ದೇಶದಲ್ಲಿ ಬೇರೆ ಸಿಟಿಗಳು ಸಹ ಇದೆ. ಅಲ್ಲೂ ಸಹ ಮುನ್ಸಿಪಲ್ ಸಿಸ್ಟಮ್ ಕರೆಕ್ಟಾಗಿ ವರ್ಕ್ ಆಗ್ತಿದೆಯಾ, ಅಲ್ಲಿನ ಪಬ್ಲಿಕ್ಗೆ ಕರೆಕ್ಟಾಗಿ ಸೇವೆ ಸಲ್ಲಿಸ್ತಿದಾರಾ ಅನ್ನೋದೇ ಒಂದು ದೊಡ್ಡ ಕ್ವಶನ್. ಈಗ ಅದ್ರ ಬಗ್ಗೆನೂ ಸಹ ಯೋಚನೆ ಮಾಡೋಣ. ಮುಂಬೈ ಮತ್ತೆ ಡೆಲ್ಲಿ ತರ ಇರುವಂತಹ ಕೆಲವು ನಗರಗಳು ಏನ್ ಮಾಡುತ್ತೆ ಅಂತಂದ್ರೆ ಸಾಕಷ್ಟು ಹಣಗಳನ್ನ ಹೊಂದಿರುತ್ತೆ. ಸಣ್ಣ ಸಣ್ಣ ಸಿಟಿಗಳ ಜೀವನ ಶೈಲಿ ಏನಾಗುತ್ತೆ ಅಂತಂದ್ರೆ ಅಲ್ಲಿನ ಸಿಸ್ಟಮ್ ಕರೆಕ್ಟಾಗಿ ವರ್ಕ್ ಆಗಿಲ್ಲ ಅಂತಂದ್ರೆ ಅಲ್ಲಿನ ಜನರ ಮೇಲೆ ಡೈರೆಕ್ಟ್ ಆಗಿ ಪರಿಣಾಮ ಬೀಳತ್ತೆ. ಮುನ್ಸಿಪಲ್ ಸಿಸ್ಟಮ್ ಏನಿದೆ, ಎರಡು ಮುಖ್ಯ ಮೂಲಗಳಿಂದ ಹಣವನ್ನ ಸಂಗ್ರಹಣೆ ಮಾಡುತ್ತೆ. ನಂಬರ್ ಒನ್, ಸ್ವಂತ ಆದಾಯ. ಪ್ರಾಪರ್ಟಿ ಟ್ಯಾಕ್ಸ್ ಆಗಿರ್ಬೋದು, ವಾಟರ್ ಟ್ಯಾಕ್ಸ್ ಆಗಿರ್ಬೋದು, ಹಾಗೆ ಎಲೆಕ್ಟ್ರಿಸಿಟಿಯಿಂದ ಬರುವಂತಹ ತೆರಿಗೆಯಿಂದ ಇದೆಲ್ಲನೂ ಕೂಡ ಕಲೆಕ್ಟ್ ಮಾಡತ್ತೆ. ಹಾಗೆ ಟ್ಯಾಕ್ಸ್ ಅಂತ ಬಂದಾಗ ಪೆನಾಲ್ಟಿ ಸಹ ಇದ್ದೇ ಇರತ್ತೆ. ಅದು ಪಾರ್ಕಿಂಗ್ ಪೆನಾಲ್ಟಿ ಆಗಿರ್ಬೋದು, ಕಸ ಸಂಗ್ರಹಣೆ ಮಾಡುವಂತ ಪೆನಾಲ್ಟಿ ಆಗಿರ್ಬೋದು. ಸೊ ಈ ರೀತಿ ಪೆನಾಲ್ಟಿ ಮತ್ತೆ ಟ್ಯಾಕ್ಸಸ್ ಇಂದ ಕಲೆಕ್ಟ್ ಮಾಡುವಂತಹ ಹಣ ಇಂದನೂ ಕೂಡ ಒಂದು ಸಿಟಿನ ಮ್ಯಾನೇಜ್ ಮಾಡತ್ತೆ. ಇನ್ನು ವರ್ಗಾವಣೆಗಳು ಅಂತ ನೋಡಿದಾಗ ಸ್ಟೇಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಈ ಒಂದು ಸರ್ಕಾರ ಮ್ಯಾನೇಜ್ ಮಾಡುವಂತಹ ಫಂಡ್ ಪಬ್ಲಿಕ್ ಇಂದ ಬರುವಂತದೇ ಆಗಿರತ್ತೆ. ಹಾಗಿದ್ರೆ ಡೇಟಾ ಸಿಸ್ಟಮ್ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನ ನಾವು ಪ್ರಾಕ್ಟಿಕಲ್ ಆಗಿ ನೋಡೋಣ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಏನಾಗಿತ್ತು ಅಂತಂದ್ರೆ thirty eight point one percent municipal system ಏನಾಗಿದೆ, ಇದು ಆದಾಯದ ಮೇಲೆ ವರ್ಗಾವಣೆ ಆಗ್ತಿತ್ತು. ಅಂದ್ರೆ ಸ್ವಂತ ಟ್ಯಾಕ್ಸ್ ಇಂದ ಬರುವಂತಹ ಆದಾಯ ಕ್ರಮವಾಗಿ ಏನಾಗ್ತಿದೆ ಅಂತಂದ್ರೆ ಕೇವಲ ಥರ್ಟಿ ಪರ್ಸೆಂಟ್ ಇಂದ thirty one point nine percent ಅಷ್ಟು ಜಾಸ್ತಿ ಆಗಿದೆ. ಸೊ ಈ ವರ್ಗಾವಣೆ ಮೇಲೆ ಆಗ್ತಿರುವಂತಹ ಈ ಡಿಪೆಂಡೆಂಟ್ ಆಗಿರುವಂತಹ ಟ್ಯಾಕ್ಸ್ ಏನಾಗ್ತಿದೆ ಅಂತಂದ್ರೆ ವರ್ಷದಿಂದ ವರ್ಷಕ್ಕೆ ಬೆಳೀತಾನೆ ಹೋಗ್ತಿದೆ. For example, two thousand sixteen ಇಂದ ಸೆವೆಂಟೀನ್ ಅಷ್ಟರಲ್ಲಿ ಏನಾಯ್ತು ಅಂತಂದ್ರೆ ಈ ಸ್ವಂತ ಟ್ಯಾಕ್ಸ್ ಇಂದ ಬರುವಂತಹ ಆದಾಯ forty two point eight percent ಅಷ್ಟು ಜಾಸ್ತಿ ಆಗಿದೆ. ಆದ್ರೆ ಮುನ್ಸಿಪಲ್ ಅಲ್ಲಿ ಸಿಗುವಂತಹ ರಸೀದಿಗಳನ್ನ ನಾವು ಚೆಕ್ ಮಾಡಿದ್ವಿ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ಮೂರು ಮತ್ತೆ ಇಪ್ಪತ್ನಾಲ್ಕರಷ್ಟರಲ್ಲಿ ಕೇವಲ ತರ್ಟಿ ಪರ್ಸೆಂಟ್ಗೆ ಇಳಿದಿದೆ. ಸೊ ಈ ರೀತಿ ಟ್ರಾನ್ಸ್ಫರ್ಸ್ ಆಗ್ತಿರೋದ್ರಿಂದ ಸ್ಟೇಟ್ ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ ಡಿಪೆಂಡೆಂಟ್ ಆಗಿದೆ ಅನ್ನೋದನ್ನ ತುಂಬಾ ಎವಿಡೆಂಟ್ ಆಗಿ ತೋರಿಸ್ತಾ ಇದೆ. ತುಂಬಾ ಸಿಂಪಲ್ ಆಗಿ ಅರ್ಥ ಮಾಡಿಸ್ಬೇಕು ಅಂತಂದ್ರೆ ಬೇರೊಬ್ಬರ ಸಂಬಳದ ಮೇಲೆ ಡಿಪೆಂಡ್ ಆಗಿದೀವಿ ಅನ್ನೋದನ್ನ ನಮ್ಮ ಸರ್ಕಾರ ತೋರಿಸ್ತಿದೆ. ಅಂದ್ರೆ ಪಬ್ಲಿಕ್ ಇಂದ ಬರುವಂತಹ ಫಂಡ್ ಇಂದ ನಮ್ಮ ಸಿಟಿನ ಕ್ಲೀನ್ ಮಾಡೋದಕ್ಕೆ ಇವರು ಹಣಕಾಸಿನ ವ್ಯವಹಾರ ಮಾಡ್ತಿದ್ದಾರೆ ಅಂತ. ಈಗ ನೀವೇ ಅರ್ಥ ಮಾಡ್ಕೊಳ್ಳಿ, ನಾವು ಟ್ಯಾಕ್ಸ್ ಕಟ್ಟೋದ್ರಲ್ಲಿ ಒಂದು ದಿನ ಡಿಲೇ ಆಗ್ತಿದೆ ಅಂದ್ರೂ ಕೂಡ ಅದು ಡ್ರೈನೇಜ್ ಸಿಸ್ಟಮ್ ಆಗಿರ್ಬೋದು, ನಮ್ಮ ಸಿಟಿನ ಕ್ಲೀನ್ ಮಾಡೋದಾಗಿರ್ಬೋದು, ಇಲ್ಲ ಒಂದು ಮನುಷ್ಯನಿಗೆ ಬೇಕಾಗಿರುವಂತಹ ಬೇಸಿಕ್ ಫೆಸಿಲಿಟಿ ಕೊಡೋದ್ರಲ್ಲಿ ಸರ್ಕಾರ ತುಂಬಾ ಲೇಟ್ ಮಾಡತ್ತೆ. ಸೊ ಬೇಸಿಕಲಿ ಒಂದು ಸಿಟಿ ಬ್ಯಾಲೆನ್ಸ್ ಆಗ್ಬೇಕು ಅಂತಂದ್ರೆ ಅಲ್ಲಿನ ಮುನ್ಸಿಪಲ್ ಕಾರ್ಪೊರೇಷನ್ ಏನಿದೆ ಅದು ತುಂಬಾ ಕ್ಲಿಯರ್ ಆಗಿ ವರ್ಕ್ ಮಾಡ್ಬೇಕಾಗತ್ತೆ. ಸೊ ಎಲ್ಲಾ ಬದಲಾವಣೆಗಳು ಏನಾಗ್ತಿದೆ ಅಂತಂದ್ರೆ ಡೇ ಟು ಡೇ ಲೈಫ್ ಮೇಲೆ ತುಂಬಾ ಪರಿಣಾಮಕಾರಿಯಾಗಿ ವರ್ಕ್ ಆಗ್ತಿದೆ. ಒಂದು ಭವಿಷ್ಯದ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಯಾವ ರೀತಿ ಮುನ್ಸಿಪಲ್ ತನ್ನ ಒಂದು ಕಾರ್ಯನ ನಿರ್ವಹಿಸ್ತಿದೆ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರತ್ತೆ. ಅಂದ್ರೆ ಇವ್ರು ಮಾಡ್ತಿರುವಂತಹ ಕೆಲಸ ಕರೆಕ್ಟ್ ಆಗಿ ನಡೀತಿದ್ಯಾ ಅಥವಾ ನಿರ್ಲಕ್ಷ್ಯಗಳಿಂದ ಸೇವೆಗಳನ್ನ ಮಾಡ್ತಿದಾರಾ ಅಥವಾ ಪಬ್ಲಿಕ್ಗೆ ಒಂದು ಒಳ್ಳೆ ಫೆಸಿಲಿಟಿನ ಕೊಡ್ತಿದಾರಾ ಅನ್ನೋದನ್ನು ಕೂಡ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಟ್ಯಾಕ್ಸ್ ಆಗಿರ್ಬೋದು, ಟ್ರಾನ್ಸ್ಫರ್ಸ್ ಆಗಿರ್ಬೋದು, ಅದನ್ನೆಲ್ಲನೂ ಕೂಡ ಮೀರಿ ಹಣವನ್ನ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಮುನ್ಸಿಪಲ್ಗೆ ಈ ರೀತಿ ವೇಸ್ ಇದೆ. ಒಂದು ಉದಾಹರಣೆಯಿಂದ ನಾನು ನಿಮ್ಗೆ ಹೇಳ್ಬೇಕು ಅಂತಂದ್ರೆ ಮುನ್ಸಿಪಲ್ ಬಾಂಡ್ಗಳು ಈ ಒಂದು ದೊಡ್ಡ ಯೋಜನೆಗಳಿಗೆ ಹಣವನ್ನ ಕಲೆಕ್ಟ್ ಮಾಡ್ಕೊಳ್ಬೇಕಾದ್ರೆ ಇನ್ವೆಸ್ಟರ್ಸ್ ಇಂದ ಸಾಲ ತರ ಹೋಗ್ತಾರೆ. ಪುಣೆ ಆಗಿರ್ಬೋದು, ಅಹಮದಾಬಾದ್ ಆಗಿರ್ಬೋದು. ಸೊ ಇಲ್ಲಿರುವಂತಹ ಮುನ್ಸಿಪಲ್ ಸಿಸ್ಟಮ್ ಏನ್ ಮಾಡತ್ತೆ ಅಂತಂದ್ರೆ ಅಲ್ಲಿನ ಸಿಟಿನ ಇಂಪ್ರೂವ್ ಮಾಡ್ಬೇಕಾದ್ರೆ, ಹಣಕಾಸಿನ ವ್ಯವಹಾರವನ್ನ ತೋರ್ಸ್ಬೇಕಾದ್ರೆ ಆ ಒಂದು ಸಿಟಿ ಯಾವ ರೀತಿ ಬೆಳೀತಿದೆ ಅನ್ನೋದನ್ನ ಆರ್ ಬಿ ಐಗೆ ರಿಪೋರ್ಟ್ ಅನ್ನ ತೋರ್ಸತ್ತೆ. ಸೊ ಆ ಸಿಟಿಲಿರುವಂತಹ ಪರಿಸರವನ್ನ ಅವರು ಯಾವ ರೀತಿ ನೋಡ್ಕೊಳ್ತಾರೆ, ಅಲ್ಲಿನ ಸ್ಕೀಮ್ಸ್ಗಳನ್ನ ಯಾವ ರೀತಿ ಡೆವಲಪ್ ಮಾಡ್ತಾರೆ, ಅದಕ್ಕೆ ಬಾಂಡ್ಗಳನ್ನ ಯಾವ ರೀತಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಪ್ರತಿಯೊಂದನ್ನು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಕ್ಯಾಚ್ ಇಲ್ಲಿದೆ. ಇಲ್ಲಿನ ಆಯ್ಕೆ ಯಾವ ರೀತಿ ಆಗತ್ತೆ ಗೊತ್ತಾ? ಕ್ರೆಡಿಟ್ ರೇಟಿಂಗ್ಗಳು ಯಾವ ರೀತಿ ನಡೀತಿದೆ, ಆರ್ಥಿಕ ಸ್ಥಿರತೆ ಆ ಒಂದು ಸಿಟಿಯಲ್ಲಿ ಚೆನ್ನಾಗಿದೆಯಾ, ಅಥವಾ ಸಣ್ಣ ಮುನ್ಸಿಪಲ್ ಸಿಸ್ಟಮ್ ಈ ಒಂದು ಆದಾಯವನ್ನ ಕರೆಕ್ಟಾಗಿ ನೋಡ್ಕೊಳ್ತಿದ್ಯಾ, ಪ್ರತಿಯೊಂದನ್ನು ಕೂಡ ತುಂಬಾ ಡೀಟೇಲ್ಡ್ ಆಗಿ ನೋಡ್ತಾರೆ. ಇಲ್ಲಿ ನಮ್ಗೆ ಅರ್ಥ ಆಗ್ಬೇಕಾಗಿರೋದು ಏನು ಅಂತಂದ್ರೆ, ಯಾವ ಯಾವ ನಗರದ ಮುನ್ಸಿಪಲ್ ಕಾರ್ಪೊರೇಷನ್ ಇರ್ತಾರೆ ಅವರು ಅವರ ಆದಾಯವನ್ನ ಹೆಚ್ಚಿಸ್ಕೊಳ್ಬೇಕು ಅಂತಂದ್ರೆ ಸಿಟಿ ಮೇಲೆ ಡಿಪೆಂಡ್ ಆಗಿರ್ಬಾರ್ದು, ಅವರ ಕಾಲ್ ಮೇಲೆ ಅವರು ನಿಂತ್ಕೊಳ್ಬೇಕು, ಅಂದ್ರೆ ಸ್ವಾವಲಂಬಿ ಆಗಿರ್ಬೇಕು. ಫಾರ್ ಎಕ್ಸಾಂಪಲ್, ನಮ್ಮ ಬೆಂಗಳೂರನ್ನೇ ತಗೊಳ್ಳಿ. ಈ ಒಂದು ಸಿಟಿ ಇಂಪ್ರೂವ್ ಆಗ್ಬೇಕು ಅಂತಂದ್ರೆ ಇಲ್ಲಿನ ಮುನ್ಸಿಪಲ್ ಕಾರ್ಪೊರೇಷನ್ ಸಹ ಒಂದು ರೋಲ್ ಅನ್ನ ಪ್ಲೇ ಮಾಡುತ್ತೆ. ಹೌದು, ಇಲ್ಲಿನ ಜನ ಯಾವ ರೀತಿ ಟ್ಯಾಕ್ಸ್ ಅನ್ನ ಕಟ್ತಿದ್ದಾರೆ, ಬೆಂಗಳೂರು ಸಿಟಿಗೆ ಬೇಕಾಗಿರುವಂತಹ ಬೇಸಿಕ್ ಫೆಸಿಲಿಟಿ ಏನು ಅನ್ನೋದನ್ನ ಇಲ್ಲಿನ ಮುನ್ಸಿಪಲ್ ಸಿಸ್ಟಮ್ ತುಂಬಾ ಚೆನ್ನಾಗಿ ವರ್ಕ್ ಮಾಡತ್ತೆ. ಒಂದು ಮಾಡರ್ನ್ ಪಾರ್ಕಿಂಗ್ ವ್ಯವಸ್ಥೆ ಏನಿದೆ ಅದನ್ನು ಕೂಡ ಪರಿಚಯ ಮಾಡ್ತು ನಮ್ಮ ಬೆಂಗಳೂರು. ಹಾಗೆ ಯಾವುದೇ ಒಂದು ಪ್ರದೇಶವನ್ನ ನೋಡಿ, ವಾಹನವನ್ನ ನಿಲ್ಲಿಸಬೇಕಾದ್ರೆ ಅಲ್ಲಿ ಸಿಗುವಂತಹ ಪೆನಾಲ್ಟಿ ಯಾವ ರೀತಿ ಇರುತ್ತೆ, ಹಾಗೆ ಯಾವ ರೀತಿ ಈಸಿಯಾಗಿ ಈ ಸಿಸ್ಟಮ್ ಅನ್ನ ಪರಿಚಯ ಮಾಡ್ಬೋದು. ಇನ್ನು ಸಿಂಪ್ಲಿಫೈ ಆಗಿ ನಿಮ್ಗೆ ಅರ್ಥ ಮಾಡಿಸ್ಬೇಕು ಅಂತಂದ್ರೆ, ನಮ್ಮ ಬೆಂಗಳೂರಿನ ವಾರ್ಷಿಕ ಬಡ್ಜೆಟ್ ಅನ್ನ ನೋಡಿದಾಗ thirty one point five crores ಅನ್ನ ಸೇರ್ಸ್ಕೊಟ್ಟಿದೆ. ಬೇಸಿಕಲಿ ಒಂದು ಸಿಟಿಯಲ್ಲಿ ಸ್ಟ್ರಿಕ್ಟ್ ಆಗಿ ರೂಲ್ಸ್ ಗಳನ್ನ ಚೇಂಜ್ ಮಾಡ್ತಿದ್ದಾರೆ, ಆ ಸಿಟಿನ ಡೆವಲಪ್ ಮಾಡ್ತಿದ್ದಾರೆ ಅಂತಂದ್ರೆ ಅಲ್ಲಿನ ಮುನ್ಸಿಪಲ್ ಕಾರ್ಪೊರೇಷನ್ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಅರ್ಥ. ಹಾಗಿದ್ರೆ ಮುಂದೆ ದಾರಿ ಏನು? ಮುನ್ಸಿಪಲ್ ಕಾರ್ಪೊರೇಷನ್ಸ್ ಯಾವ ರೀತಿ ವರ್ಕ್ ಮಾಡ್ಬೋದು, ಹಣಕಾಸನ್ನ ಯಾವ ರೀತಿ ಮ್ಯಾನೇಜ್ ಮಾಡ್ಬೋದು? ತುಂಬಾ ಕ್ಲಿಯರ್ ಕಟ್ ಆಗಿರುವಂತಹ ಪ್ರಾಪರ್ಟಿ ಟ್ಯಾಕ್ಸ್ ಆಗಿರ್ಬೋದು, ಅದನ್ನ ಸಂಗ್ರಹಣೆ ಮಾಡ್ಕೊಳ್ಬೇಕು, ಇದಕ್ಕೆ ಬೇಕಾಗಿರುವಂತಹ ಪೆನಾಲ್ಟಿಯನ್ನ ಹಾಕ್ಬೇಕು, ಹಾಗೆ ಇವರ ಆದಾಯವನ್ನ ಅಂದ್ರೆ ಇನ್ಕಮ್ ಅನ್ನ ಜಾಸ್ತಿ ಮಾಡ್ಕೊಳ್ಬೇಕು. ಪ್ರಾಪರ್ಟಿ ಟ್ಯಾಕ್ಸ್ ಆಗಿರ್ಬೋದು ಅಥವಾ ಟ್ರಾನ್ಸ್ಫರ್ಸ್ ಆಗಿರ್ಬೋದು, ಭೂ ಆದಾಯ ಆಗಿರ್ಬೋದು, ಏನೇ ಸಿಸ್ಟಮ್ ಆಗಿರ್ಬೋದು, ಇದು ಕ್ಲಿಯರ್ ಆಗಿ ಅರ್ಥ ಆಗ್ಬೇಕು, ಡೆವಲಪ್ ಆಗ್ಬೇಕು ಅಂತಂದ್ರೆ ಮುನ್ಸಿಪಲ್ ಸಿಸ್ಟಮ್ ಕಂಪ್ಲೀಟ್ ಆಗಿ ಡಿಜಿಟಲ್ ಆಗ್ಬೇಕು. ಪ್ರತಿಯೊಂದನ್ನು ಡಿಜಿಟಲೈಸ್ ಮಾಡೋದ್ರಿಂದ ಆನ್ಲೈನ್ ಅಲ್ಲಿ ನಾವು ಯಾವ ರೀತಿ ದುಡ್ಡನ್ನ ಪೇ ಮಾಡ್ಬೋದು, ಟ್ಯಾಕ್ಸ್ ಅನ್ನ ಪೇ ಮಾಡ್ಬೋದು, ಭೂ ಆದಾಯನ ಪೇ ಮಾಡ್ಬೋದು ಅನ್ನೋದನ್ನ ತೋರಿಸೋದ್ರಿಂದ ಈ ಟೆಕ್ನಾಲಜಿ ಯೂಸ್ ಮಾಡಿದ್ರೆ ಪ್ರತಿಯೊಂದನ್ನು ಕೂಡ ಅದಾಗದೆ ಇಂಪ್ರೂವ್ ಆಗ್ತಾ ಹೋಗತ್ತೆ. ಆ ದೇಶದ ಜಿ ಡಿ ಪಿ ಹಾಗೂ ಎಕನಾಮಿಕಲ್ ಸಿಸ್ಟಮ್ ವರ್ಕ್ ಆಗ್ಬೇಕು ಅಂತಂದ್ರೆ ಸ್ಟೇಟ್ ಹಾಗೂ ಸೆಂಟ್ರಲ್ ಗೌರ್ಮೆಂಟ್ ಕಂಪ್ಲೀಟ್ಲಿ ಚೇಂಜ್ ಆಗ್ಬೇಕು, ಒಂದ್ರ ಮೇಲೆ ಒಂದು ಡಿಪೆಂಡ್ ಆಗೋದು ಕೂಡ ಕಮ್ಮಿ ಆಗ್ಬೇಕು. ಒಂದು ವಿಷಯ ನಮ್ಮೆಲ್ರಿಗೂ ಕೂಡ ನೆನಪಿರ್ಲಿ, ನಾವೇನಾದ್ರೂ ನಮ್ಮ ನಗರ ಚೆನ್ನಾಗಿಲ್ಲ, ಸಿಟಿ ಡೆವಲಪ್ ಆಗ್ತಿಲ್ಲ, ಈ ಪ್ರಾಬ್ಲಮ್ ಇದೆ, ಆ ಪ್ರಾಬ್ಲಮ್ ಇದೆ ಅಂತ ನಾವು ಹೇಳ್ತಿದೀವಿ ಅಂತಂದ್ರೆ ಅಲ್ಲಿನ ಮುನ್ಸಿಪಲ್ ಕಾರ್ಪೊರೇಷನ್ ಕರೆಕ್ಟ್ ಆಗಿ ಕೆಲಸ ಮಾಡ್ತಿಲ್ಲ, ಆಸ್ ಅ ಸಿಟಿಸನ್ ಆಗಿ ನಾವು ಕೂಡ ರೆಸ್ಪಾನ್ಸಿಬಲ್ ಇಂದ ಇಲ್ಲ ಅಂತ ಅರ್ಥ. ಈಗ ಪ್ರತಿಯೊಂದು ಕೂಡ ಡಿಜಿಟಲೈಸ್ ಆಗ್ತಿರೋದ್ರಿಂದ ನಾವು ಕಟ್ಟುವಂತಹ ಟ್ಯಾಕ್ಸ್ ಆಗಿರ್ಬೋದು, ಪೆನಾಲ್ಟಿ ಆಗಿರ್ಬೋದು, ಅದ್ರ ಮೇಲೆ ನಮ್ಗೆ ಗಮನ ಇರಬೇಕು. ಒಂದು ವಿಷಯ ನಿಮ್ಮೆಲ್ರಿಗೂ ಕೂಡ ನೆನಪಿರ್ಬೇಕು, ನಾವು ಹಣನ ಖರ್ಚು ಮಾಡ್ತಿದೀವಿ, ಟ್ಯಾಕ್ಸ್ನ ಪೇ ಮಾಡ್ತಿದೀವಿ ಅಂತಂದ್ರೆ ನಮ್ಮ ನಗರ ಹಾಗೂ ಮನೆನೂ ಕೂಡ ಗುಣಮಟ್ಟವಾಗಿದೆ ಅಂತ ಅರ್ಥ. ಇವತ್ತಿನ tidbits number one, N T P C plans ಪ್ರಕಾರ ಟೂ ತೌಸಂಡ್ ತರ್ಟಿ ಅಷ್ಟರಲ್ಲಿ ನವೀಕರಿಸಬಹುದಾದಂತಹ ಇಂಧನದಲ್ಲಿ ಐದು ಸಾವಿರ ಕೋಟಿ ಹೂಡಿಕೆಯನ್ನ ಯೋಜನೆ ಮಾಡಲಾಗ್ತದೆ. ಹಾಗೆ ಅರವತ್ತು ಜಿ ಡಬ್ಲ್ಯೂ ಸಾಮರ್ಥ್ಯವನ್ನ ಗುರಿಯಾಗಿಸ್ಕೊಂಡು ಅದರಲ್ಲಿ ನೈಂಟಿ ಪರ್ಸೆಂಟ್ ಸೋಲಾರ್ ಆಗಿರತ್ತೆ.
ಇನ್ನೊಂದು ವಿಷಯ ಗೊತ್ತಾ? ಇದರ ಅಂಗಸಂಸ್ಥೆ ಎನ್ ಜಿ ಇ ಎಲ್ನ ಹತ್ತು ಸಾವಿರ ಕೋಟಿ I P O ಗುಜರಾತ್ನಲ್ಲಿ ಐವತ್ತಾರು ಸಾವಿರ ಕೋಟಿಯಷ್ಟು ಏಳು ಜಿ ಡಬ್ಲ್ಯೂ ಹೈಬ್ರಿಡ್ ಅನ್ನ ಸೌರ ಗಾಳಿ ಪಾರ್ಕ್ನಂತಹ ಯೋಜನೆಗಳಿಗೆ ಹಣವನ್ನ ಕೊಡಲಾಗ್ತಿದೆ. Number two, F Y twenty four ಫಂಡ್ಗಳು ಮೊದಲೇ ಖಾಲಿ ಆದ್ಮೇಲೆ ಸರ್ಕಾರ ಏನ್ ಮಾಡ್ತಿದೆ ಅಂತಂದ್ರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಎಲೆಕ್ಟ್ರಿಕ್ ತ್ರಿಚಕ್ರ ವಾಹನಗಳಿಗೆ ಮೂರ್ ಸಾವಿರ ಕೋಟಿ ಮೌಲ್ಯದ ಎಫ್ ವೈ ಟ್ವೆಂಟಿ ಫೈವ್ ಸಬ್ಸಿಡಿಗಳನ್ನ ಮುಂದೆ ಕೊಡ್ತಿದೆ. ಸೊ ಬೇಸಿಕ್ಲಿ ಏನಾಗ್ತಿದೆ ಅಂತಂದ್ರೆ ಇದರಿಂದ ಟ್ವೆಂಟಿ ಟೂ ಪರ್ಸೆಂಟ್ನಷ್ಟು ನಷ್ಟ ಕಮ್ಮಿ ಆಗ್ತಿದೆ ಅಂದ್ರೂ ಕೂಡ ಸಬ್ಸಿಡಿಗಳ ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಹೋಗ್ತಿದೆ. Number three, C C I fine ಹಾಕಿದೆ. ಯಾರು ಗೊತ್ತಾ? ಮೆಟಾಗೆ. ಬರೋಬ್ಬರಿ ಇನ್ನೂರ ಹದಿಮೂರು ಕೋಟಿ ಏನಿದೆ ಇದು ಎರಡ್ ಸಾವಿರದ ಇಪ್ಪತ್ತೊಂದರ ವಾಟ್ಸಪ್ ಪ್ರೈವಸಿ ಪಾಲಿಸಿಗೆ ಪೇ ಮಾಡಬೇಕು ಅಂತ. ಹೌದು, ಆಂಟಿ ಕಾಂಪಿಟೇಟಿವ್ ಪ್ರಾಕ್ಟೀಸ್ನ ನಾವು ನೋಡಿದೀವಿ ಅಂತಂದ್ರೆ ಮೆಟಾ ಏನ್ ಮಾಡಬೇಕು, ಇದರ ಒಂದು ಪಾಲಿಸೀಸ್ ಏನಿದೆ ಇದನ್ನ ರಿವೈಸ್ ಮಾಡ್ಕೊಳ್ಬೇಕು. ಇದರ ಒಂದು ಗ್ಲೋಬಲ್ ಆಕ್ಷನ್ಸ್ನ ನಾವು ನೋಡ್ತಿದೀವಿ ಅಂತಂದ್ರೆ ಮೆಟಾ ಇದರ ಪಾಲಿಸೀಸ್ನ ಚೇಂಜ್ ಮಾಡ್ಕೊಳ್ಳೋದ್ರಿಂದ ಈ ರೀತಿ ಫೈನ್ ಆಗೋದು ಖಂಡಿತವಾಗ್ಲೂ ಕಮ್ಮಿ ಆಗತ್ತೆ. Number four, Q two F Y twenty five ಪ್ರಕಾರ ಅರ್ಬನ್ ಅನ್ಎಂಪ್ಲಾಯ್ಮೆಂಟ್ ಏನಾಗಿದೆ ಗೊತ್ತಾ? ಸಿಕ್ಸ್ ಪಾಯಿಂಟ್ ಫೋರ್ ಪರ್ಸೆಂಟ್ಗೆ ಡ್ರಾಪ್ ಔಟ್ ಆಗಿದೆ. ಎಸ್ಪೆಷಲಿ ಅದರಲ್ಲಿ ಫೀಮೇಲ್ ಅನ್ಎಂಪ್ಲಾಯ್ಮೆಂಟ್ಗೆ ಏಟ್ ಪಾಯಿಂಟ್ ಫೋರ್ ಪರ್ಸೆಂಟ್ ಅಷ್ಟು ಇಂಪ್ರೂವ್ ಆಗ್ತಿದೆ. ಇನ್ನು ನಾವು ಲೇಬರ್ ಫೋರ್ಸ್ ಪಾರ್ಟಿಸಿಪೇಷನ್ ನೋಡಿದೀವಿ ಅಂತಂದ್ರೆ ಬರೋಬ್ಬರಿ ಫಿಫ್ಟಿ ಪಾಯಿಂಟ್ ಫೋರ್ ಪರ್ಸೆಂಟ್ಗೆ ಇದು ರೇಸ್ ಆಗಿದೆ. ಮ್ಯಾನುಫ್ಯಾಕ್ಚರಿಂಗ್ ಹಾಗೂ ಸರ್ವಿಸ್ ಸೆಕ್ಟರ್ ಶಿಫ್ಟ್ಸ್ನ ನಾವು ನೋಡಿದಾಗ ಇದರಲ್ಲಿ ಪಾರ್ಟಿಸಿಪೇಷನ್ ಬಂದು ಹೆಣ್ಮಕ್ಳಿಂದ ಜಾಸ್ತಿ ಆಗಿದೆ. ಇನ್ನು ನಾವು ಲೇಬರ್ ಫೋರ್ಸ್ ಪಾರ್ಟಿಸಿಪೇಷನ್ನ ನಾವು ನೋಡ್ತಿದೀವಿ ಅಂದಾಗ ಇದರ ಒಂದು ಸೆಕ್ಟರ್ ಲಿಮಿಟ್ಸ್ ಏನಿದೆ ಬರೋಬ್ಬರಿ ಫಿಫ್ಟಿ ಪಾಯಿಂಟ್ ಫೋರ್ ಪರ್ಸೆಂಟ್ಗಿಂತ ಜಾಸ್ತಿ ಆಗ್ತಿದೆ. ಇದು ಇವತ್ತಿನ ಡೈಲಿ ಬ್ರೀಫ್. ನಾನು ನಿಮ್ಮ ನಿರೂಪಕಿ ಚಂದನಾ ಗೌಡ ಸೈನಿಂಗ್ ಆಫ್. ನಾಳೆ ಸಿಗ್ತೀನಿ, ಅಲ್ಲಿ ತನಕ ಸ್ಟೇ ಟ್ಯೂನ್ಡ್.